ಸ್ನೇಹಿತರೆ ನಮಸ್ಕಾರ, Rupee Rakshak ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕೊಡ್ತಾ ಇದ್ದೀವಿ ವೀಕ್ಲಿ Swing Calls. Rupee Rakshak ಚಾನಲ್ನಲ್ಲಿ ನಾವು ಬರೀ ಸ್ಟಾಕ್ ಕಾಲ್ಸ್ ಮಾತ್ರ ಕೊಡಲ್ಲ, ಅದರ ರಿಸಲ್ಟನ್ನು ಟ್ರ್ಯಾಕ್ ಮಾಡ್ತೀವಿ, ರಿಟರ್ನ್ಸ್ ಕ್ಯಾಲ್ಕುಲೇಟ್ ಮಾಡ್ತೀವಿ, ಎಷ್ಟು ಪ್ರಾಫಿಟ್ ಆಯಿತು ಅಂತ ನಿಮಗೆ ತೋರಿಸ್ತೀವಿ. ಹಿಂದಿನ ವಾರ ನಾವು ಐದು ಸ್ಟಾಕ್ ಕಾಲ್ಸ್ ಕೊಟ್ಟಿದ್ವಿ, ಅದರಲ್ಲಿ ನಾಲ್ಕು ಸ್ಟಾಕ್ಸ್ ಪ್ರಾಫಿಟ್ ಮಾಡಿದೆ. ಈ ವಾರ ಮತ್ತೆ ಹೊಸ ಐದು ಸ್ಟಾಕ್ಸ್ನ ಕೊಡ್ತಾ ಇದ್ದೀವಿ, ಫಂಡಮೆಂಟಲ್ಸ್ ಟೆಕ್ನಿಕಲ್ ಸ್ಟ್ರಾಂಗ್ ಆಗಿರುವಂಥದ್ದು. ಬನ್ನಿ ನೋಡೋಣ ಯಾವ ಈ ಐದು ಸ್ಟಾಕ್ಸ್ ಅಂತ. B E L plus four point five six percent profit ಮಾಡ್ತು. HindCopper plus three point zero five percent profit ಮಾಡಿದೆ. Hindustan Zinc plus four point six eight percent profit ಮಾಡ್ತು. Indian Bank plus four point one seven percent profit ಮಾಡ್ತು. Canara Bank plus three point two eight percent profit ಮಾಡ್ತು. ಒಟ್ಟಾರೆ ಐದರಲ್ಲಿ ನಾಲ್ಕು ಪ್ರಾಫಿಟ್ ಕೊಟ್ಟಿದೆ. ಕ್ಯಾಲ್ಕುಲೇಷನ್ ನೋಡಿ ಹೀಗಿರುತ್ತೆ. ಒಟ್ಟು ಒಂದು ಲಕ್ಷ ನೀವೇನಾದರೂ ಇನ್ವೆಸ್ಟ್ ಮಾಡಿದರೆ ಒಂದೊಂದು ಸ್ಟಾಕಲ್ಲಿ ಇಪ್ಪತ್ತು ಸಾವಿರದ ಥರ ಐದು ಸ್ಟಾಕಲ್ಲಿ ನಿಮ್ಮ ಪ್ರಾಫಿಟ್ ಇರ್ತಾ ಇತ್ತು ಆರು ಸಾವಿರದ ಎಂಟುನೂರು ರೂಪಾಯಿ. ನೀವೇನಾದರೂ ಐದು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿದರೆ ಸುಮಾರು ಮೂವತ್ತ್ನಾಲ್ಕು ಸಾವಿರದಷ್ಟು ಲಾಭ ಆಗ್ತಾಯಿತ್ತು. ಹತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿದರೆ ಸಿಕ್ಸ್ಟಿ ಏಯ್ಟ್ ತೌಸಂಡ್, ಅರವತ್ತೆಂಟು ಸಾವಿರಕ್ಕೆ ಹೆಚ್ಚು ಲಾಭ ಒಂದೇ ವಾರದಲ್ಲಿ ಆಗ್ತಾಯಿತ್ತು. ಇದನ್ನೇ ನಾವು ಹೇಳ್ತೀವಿ ಡಿಸಿಪ್ಲಿನ್ ಸ್ವಿಂಗ್ ಟ್ರೇಡಿಂಗ್ ಪವರ್ ಅಂತ. ಈ ವಾರ ಮತ್ತೆ ಹೊಸ ಐದು ಸ್ಟಾಕ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಮೊದಲನೇ ಸ್ಟಾಕು ಸಂವರ್ಧನಾ ಮದರ್ಸನ್. ಎಂಟ್ರಿ ಪ್ರೈಸ್ ನೂರ ಏಳು, ಟಾರ್ಗೆಟ್ ನೂರ ಹನ್ನೆರಡು ಪಾಯಿಂಟ್ ಐದು, ಅಂದರೆ ಪ್ಲಸ್ ಫೈವ್ ಪಾಯಿಂಟ್ ಒನ್ ಪರ್ಸೆಂಟ್ನ ಸಾಧ್ಯತೆ. ಸ್ಟಾಪ್ ಲಾಸ್ ನೂರ ನಾಲ್ಕು ಪಾಯಿಂಟ್ ಐದು, minus two point three percent. ಅಂದರೆ ನಿಮಗೆ ಪ್ರಾಫಿಟ್ ಆದರೆ ಪ್ಲಸ್ ಫೈವ್ ಪರ್ಸೆಂಟ್ ಆಗುತ್ತೆ, ಲಾಸ್ ಆದರೆ minus two point three percent ಆಗುತ್ತೆ. ಆಟೋ ಆನ್ಸಲರಿ ಸ್ಟಾಕ್ ಇದು ಸಣ್ಣ ಪುಲ್ ಬ್ಯಾಕ್ ಆದಮೇಲೆ ಮತ್ತೆ ಸ್ಟಡಿಯಾಗಿ ಮೇಲೆ ಹೋಗೋ ಚಾನ್ಸಸ್ ಇದೆ. ನಮ್ಮ ಈ ವಾರದ ಎರಡನೇ stock Minda Corp. Entry price five ninety five, target six forty, ಅಂದರೆ ಪ್ಲಸ್ ಸೆವೆನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ನ ಸಾಧ್ಯತೆ. Stop loss five seventy six, ಅಂದರೆ minus three point two percent. ಈ ಸ್ಟಾಕ್ ಬ್ರೇಕ್ಔಟ್ ಜೊತೆಗೆ ವಾಲ್ಯೂಮ್ಸ್ ಕೂಡ ಜಾಸ್ತಿ ಇದೆ, ಮೊಮೆಂಟಮ್ ಟ್ರೇಡ್ ಆಪರ್ಚುನಿಟಿ ಇದು. ಈ ವಾರದ ಮೂರನೇ stock Kaynes Technologies. Entry price seven thousand three hundred and seventeen, target ಬಂದು ಏಳು ಸಾವಿರದ ಏಳ್ನೂರ ಎಪ್ಪತ್ತು, plus six point two percent, stop loss seven thousand one hundred and fifteen at minus two point eight percent. ಈ ಸ್ಟಾಕ್ ನಿರಂತರವಾಗಿ ಅಪ್ ಟ್ರೆಂಡಲ್ಲಿದೆ, ಆರ್ಡರ್ ಬುಕ್ ಸ್ಟ್ರಾಂಗ್ ಆಗಿದೆ ಮತ್ತು ಚಾರ್ಟ್ಸ್ ಬುಲ್ಲಿಶ್ ಆಗಿದೆ. ಈ ವಾರದ ನಾಲ್ಕನೇ stock Graphite India. Entry price ಐನೂರ ಅರವತ್ತು, ಟಾರ್ಗೆಟ್ ಆರುನೂರ ಹತ್ತು, ಪ್ಲಸ್ ಏಯ್ಟ್ ಪಾಯಿಂಟ್ ನೈನ್ ಪರ್ಸೆಂಟ್ ಪ್ರಾಫಿಟ್ನ ಸಾಧ್ಯತೆ. ಸ್ಟಾಪ್ ಲಾಸ್ ಐನೂರ ನಲವತ್ತು, minus three point six percent. ನೋಡಿ, ಪವರ್ಫುಲ್ ಆಗಿದೆ ಇದು. ಬಂದರೆ ಎಂಟು ಪಾಯಿಂಟ್ ಒಂಬತ್ತು ಪರ್ಸೆಂಟು, ಹೋದರೆ ಬರೀ ಮೂರು ಪಾಯಿಂಟ್ ಆರು ಪರ್ಸೆಂಟ್. ಈ ಸ್ಟಾಕು ಕಮಾಡಿಟಿ ಸೆಕ್ಟರ್ದು ಸಪೋರ್ಟ್ ಝೋನ್ ಇಂದ ಬೌನ್ಸ್ ಆಗ್ತಾ ಇದೆ.
Usha Martin entry price four sixty five, target five hundred, plus seven point five percent ಪ್ರಾಫಿಟ್ನ ಸಾಧ್ಯತೆ. Stop loss at four fifty, minus three point two percent. ಈ ಸ್ಟಾಕು ಕಂಟಿನ್ಯೂಸ್ ಆಗಿ ಹೈಯರ್ ಹೈಸ್ ಮಾಡ್ತಾ ಇದೆ, ರ್ಯಾಲಿ ಸ್ಟ್ರಾಂಗ್ ಆಗಿದೆ. ಇದಾಯಿತು ಈ ವಾರದ ಐದು ಸ್ಟಾಕ್ಸು. ನೀವು ಮಾಡಬೇಕಾಗಿರೋದಿಷ್ಟೇ, Monday morning October sixth market open ಆಗೋಕ್ಕಿಂತ ಮುಂಚೆ ಈ ಐದು ಸ್ಟಾಕ್ಸಲ್ಲಿ ಆರ್ಡರ್ ಪ್ಲೇಸ್ ಮಾಡಿ ವೆಯ್ಟ್ ಮಾಡಿ. ನೀವು ಈ ಸ್ಟಾಕ್ ಟ್ರೇಡಿಂಗಿಗೆ ಹೊಸಬರಾಗಿದ್ದರೆ ಎಲ್ಲ ಸ್ಟಾಕ್ಸಲ್ಲೂ ಹೆಚ್ಚು ದುಡ್ಡನ್ನು ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇದೊಂದು ಕಲಿಯುವಂತಹ ಆಪರ್ಚುನಿಟಿ ಅಂತ ತಿಳ್ಕೊಂಡು ಇದನ್ನು ಮೊದಲು ಕಲೀರಿ. ನೀವೇನು ಮಾಡಬೇಕು ಅಂದರೆ ಒಂದೊಂದು ಸ್ಟಾಕ್ದು ಬರೀ ಒಂದೊಂದು ಶೇರ್ ಮಾತ್ರ ತಗೊಳ್ಳಿ, ಪರ್ಚೇಸ್ ಮಾಡಿ, ಪ್ರೈಸನ್ನು ಟ್ರ್ಯಾಕ್ ಮಾಡಿ, ಪ್ರತಿದಿನ ಏನಾಗ್ತಾ ಇದೆ ಅಂತ ಚೆಕ್ ಮಾಡಿ. ಕ್ವಿಕ್ ರೀಕ್ಯಾಪ್ ಮಾಡೋದಾದರೆ, ಹಿಂದಿನ ವಾರ ನಾವು ಐದು ಕಾಲ್ಸ್ ಕೊಟ್ಟಿದ್ವಿ. ಆ ಐದು ಕಾಲ್ಸಲ್ಲಿ ನಾಲ್ಕು ಸ್ಟಾಕ್ಸು ಪ್ರಾಫಿಟ್ ಮಾಡಿದೆ. ಒಂದೇ ವಾರದಲ್ಲಿ ಅರವತ್ತೆಂಟು ಸಾವಿರ ರೂಪಾಯಿವರೆಗೆ ಲಾಭ ಆಗಿದೆ. ಈ ವಾರ ನಾವು ಐದು ಕಾಲ್ಸ್ ಕೊಡ್ತಾ ಇದ್ದೀವಿ ನಮ್ಮ ರಿಸರ್ಚ್ ಟೀಮಿಂದ: ಮದರ್ಸನ್, ಮಿಂಡಾಕಾಪ್, ಕೇನ್ಸ್, ಗ್ರಾಫೈಟ್, ಉಷಾ ಮಾರ್ಟಿನ್. ನಿಮಗೆ ಪ್ರತಿದಿನ ಈ ಕಾಲ್ಸ್ ಏನಾಗ್ತಾ ಇದೆ, ಯಾವ್ದು ಪ್ರಾಫಿಟ್ ಆಗ್ತಾ ಇದೆ, ಯಾವ್ದು ಲಾಸ್ ಆಗ್ತಾ ಇದೆ, ಇದೆಲ್ಲ ತಿಳ್ಕೋಬೇಕು ಅಂದರೆ ನಮ್ಮ Rupee Rakshak ಟೆಲಿಗ್ರಾಮ್ ಮತ್ತು ವಾಟ್ಸ್ಆ್ಯಪ್ ಚಾನಲ್ನ ಫಾಲೋ ಮಾಡಿ. ನಾವು ಹೋದ ವಾರ ಕೊಟ್ಟಂತಹ ಸ್ಟಾಕ್ ಕಾಲ್ಸ್ ನೀವು ಫಾಲೋ ಮಾಡಿ ಪ್ರಾಫಿಟ್ ಮಾಡಿದರೆ ಅದನ್ನು ಕಾಮೆಂಟ್ ಮಾಡಿ, ನಿಮ್ಮ ಸ್ಟೋರಿನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ Rupee Rakshak ಚಾನಲ್ಗೆ. ಇಲ್ಲಿ ಸಿಗೋದು real trades, real profits, week after week. ಇದು ನಿಮ್ಮ Rupee Rakshak channel, SEBI registered multi asset advisory platform. ನಿಮ್ಮ ಸಂಪತ್ತನ್ನು ಉಳಿಸಿ ಬೆಳೆಸೋ ದಾರಿ.